ಸುಮ್ನೆ ಸ್ಪಂದನೆ ಅಂತ ಹೇಳ್ತಾರೆ, ಯಾವ ಸ್ಪಂದನೆ ಆಗ್ತಾ ಇಲ್ಲ ಇಲ್ಲಿ. ಇಲ್ಲ ಸುಮ್ನೆ ಯಾಕೆ ಹೇಳ್ತಾರೆ? ನುಡಿದಂತೆ ನಡೀತು, ಈ ನಡೆಯುತ್ತೆ ಹಿಂಗೇನಾ?
6ನೇ ತಿಂಗಳು ಇಲ್ಲಿವರೆಗೂ ಯಾವ ಸೌಲಭ್ಯನೂ ಕೊಟ್ಟಿಲ್ಲ.
ಯಾರು ನಮ್ಮ ಬಗ್ಗೆ ಯಾರು ಕೇಳೋಲ್ಲ.
7/2023ರಲ್ಲಿ ಅರ್ಜಿ ಹಾಕಿದೀವಿ. ಈಗ ಬಂದ್ರೆ ಎಲ್ಲ ಅಲ್ಲೆಲ್ಲ ಅಲ್ದಾಡ್ತಾರೆ, ಅಲ್ಲಿಲ್ಲ ಬ್ಯಾಂಕ್ ಅಲ್ಲಿ ಇದೆಲ್ಲ, ಬ್ಯಾಂಕ್ ಅಲ್ಲೆಲ್ಲ ನಾವು KYC ಮಾಡ್ಸಿದೀವಿ, ಎಲ್ಲ ಮಾಡ್ಸಿದೀವಿ, ಮತ್ತೆ ಎಲ್ಲ ಆಧಾರ್ ಕಾರ್ಡ್ ಲಿಂಕ್ಸ್ ಎಲ್ಲ ಆಗಿದೆ. ಅದನ್ನ ನೋಡ್ಕೊಂಡು ಪಸ ಬರ್ತಾರೆ. ಅದ್ರ ಬಗ್ಗೆ ಕೇಳಿದ್ರೆ ಅರ್ಜಿ ಕೊಡೋ ಅರ್ಜಿ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ನಮ್ಗಿಲ್ಲಿ ಏನು ಕೆಲಸ ಆಗದಲ್ಲ. ಸುಮ್ಮನೆ ಗೃಹಲಕ್ಷ್ಮಿ ಅಂತ ಹೇಳ್ತಾರೆ, ಗೃಹಲಕ್ಷ್ಮಿ ಒಂದ್ ಪಸ ಜಮಾ ಇಲ್ಲ. ವಿತ್ ದಾಖಲೆ ತೋರಿಸ್ಲಿ, ನಮ್ಮ ಕಾಲ್ ಬೀಳ್ತೀನಿ. ಇಲ್ಲ ಸುಮ್ನೆ ಯಾಕೆ ಹೇಳ್ತಾರೆ? ನುಡಿದಂತೆ ನಡೀತೀವಿ, ನಡೆಯುತ್ತೆ ಹಿಂಗೇನಾ? ಬರೀ ಸಿದ್ದರಾಮಯ್ಯ ಹೇಳ್ತಾರೆ ಅಷ್ಟೇನೆ, ನುಡಿದಂತೆ ಏನ್ ನಡೆದಂಗ ಆಯ್ತು? ಒಂದ್ ಪಸ ಬಂದು ತೋರಿಸಿ ದಾಖಲೆ ಬೇಕಾದ್ರೆ ಸಿದ್ದರಾಮಯ್ಯ ಕಾಲ್ ಬೀಳ್ತೀನಿ, ಇಲ್ಲದ್ರೆ ಅವ್ರು ನನ್ ಕಾಲ್ ಬೀಳ್ಲಿ.
ಇವಾಗ ಗೃಹಲಕ್ಷ್ಮಿನೂ ಬರ್ತಾ ಇಲ್ಲ, ಅದು ನಿಂತೋಗ್ಬಿಟ್ಟೈತೆ. ಅದು ಒಂದೇ ತಿಂಗಳು ಬಂದಿದ್ದು. ನಾವು ಬಡವರು ಮೇಡಮ್ ಅವರೇ, ಕಣ್ಣು ನೋಡಿದ್ರೆ ಆಪರೇಷನ್ ಮಾಡಿಸ್ಕೊಬೇಕು, ಅದಕ್ಕೂ ದುಡ್ಡಿಲ್ಲ ನಮಗೆ.
ಗೃಹಲಕ್ಷ್ಮಿದು ಎಲ್ಲಿ ಹೋಗಿ ಕೇಳಿದ್ರು ಬರೇ ಆ ಬರುತ್ತೆ ಹೋಗ್ರಿ ಬರುತ್ತೆ ಹೋಗ್ರಿ ಅಂತ ಹೇಳ್ತಾರೆ. ಯಾರು ನಮ್ಮ ಬಗ್ಗೆ ಯಾರು ಕೇಳೋಲ್ಲ. OTPನೇ ಕೊಟ್ಟಿಲ್ಲ. ಕೇಳಿದ್ರೆ ಹಿಂಗೆ ಹೇಳ್ತಾರೆ, ಬಂದಿಲ್ಲ.
ಬಂದಿಲ್ಲ, ಅನ್ನ ಭಾಗ್ಯದ್ದು ಬಂದಿಲ್ಲ, ಮತ್ತೆ ಯಾವುದು ಬಂದಿಲ್ಲ. ಸ್ಟಾರ್ಟಿಂಗ್ನಿಂದ 6ನೇ ತಿಂಗಳು ಇಲ್ಲಿವರೆಗೂ ಯಾವ ಸೌಲಭ್ಯನೂ ಕೊಟ್ಟಿಲ್ಲ.